ಭೀಮರಾವಸರಾಮಿ ಭೀಮರಾವಸರಾಮಿ ದಿವ್ಯ ಪ್ರಭಾರತ್ನತು ಸಾಧುವರ ದಾನತು ಆದ್ಯ ಕುಲ ಭೂಷತು ವಿದ್ಯಾಪತಿ ಜ್ಞಾನ ಸತ್ಯ ಸಂಗತಿ ಶಾಸ್ತ್ರ ಶಾಸನ್ಮತಿ ಬುದ್ಧಿ ತೇಜ ಪಂಕಜ ನರ್ವರ ರತ್ನ ಸಂಗರಿ ಶಸ್ತ್ರಧರಿ ತಾಕರಿ ಕಾಪಲ ಅರಿ ಉರಿ ರೌದ್ರ ರೂಪ ಮುಕ್ತಿ ಪಥ ಕೋನತ ಜೀರ್ಣ ಸ್ಮೃತಿ ಜಾಲಿತ ಉಜಾಲಿಲ ಅಗತಿಕ ಮಾರ್ಗ ಸಾಜ ರಾಷ್ಟ್ರ ಘಟನಾಕೃತಿ ಜ್ಞಾನ ಶರಣ ಬುದ್ಧಾಸಮಿ ಶರಣು ಧಮ್ಮಾಸಮಿ ಶರಣು ಸಂಘಾಸಮಿ ಭೀಮರಾವ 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 ಬೋಧಿಸ ಸಾಧು ಸಾಧು ಸಾಧು.
ಪ್ರತಾಪ್ ಚಲವಾದಿ ಅವರಿಗೆ ಧನ್ಯವಾದಗಳು. ಇದಕ್ಕೆ ಪ್ರತಿಜ್ಞಾವಿಧಿ ಬೋಧನೆಯನ್ನ Shri Anil Jamadar, citizen for social justice ಜಿಲ್ಲಾ ಸಂಚಾಲಕರು ವಿಜಯಪುರ ಇವರಿಂದ.
ನಮಸ್ಕಾರ. ನಮೋ ತಸ್ಸ ಭಗವತೋ ಅರಹತೋ ಸಮ್ಮಾ ಸಂಬುದ್ಧಸ್ಸ. ಮಹಾಮಾನವತಾವಾದಿ ಬೋಧಿಸತ್ವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಬೋಧಿಸತ್ವದ ಸ್ವರೂಪ ಆದ ಕಾರಣ ಅವರ ಸ್ಮೃತಿ ಮತ್ತು ಸ್ಮರಣೆ. ನಮೋ.
ನಾನು ಭಾರತವನ್ನು ಸಾರ್ವಭೌಮ, ಸಾಮಾಜಿಕ, ಜಾತ್ಯತೀತ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು, ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು ಮಾಡುವುದಕ್ಕಾಗಿ ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕೆ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ ಸಾವಿರದ ಒಂಬೈನೂರ ನಲವತ್ತೊಂಬತ್ತನೆಯ ಇಸವಿಯ ನವೆಂಬರ್ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ. ಭಾರತ್ ಮಾತಾ ಕಿ.
ಸಂವಿಧಾನ ಬಗ್ಗೆ ಪ್ರತಿ ಸಲ ಕೀಳವಾಗಿ ಮಾತಾಡೋದು. ಹಾ, ನಾವು ಹೊರಗೆ ಬಂದೇವಲ್ರಿ ಸರ, ಇಲ್ಲ ಹೊರಗೆ ಬಂದೇವಿಲ್ರಿ ನಾವು, ಹೊರಗೆ ಬಂದೇವಿ, ಹೊರಗೆ ಬಂದೇವ್ ಆಯ್ತು. ನಾವೀಗ
ಎಲ್ಲಿ ಎಲ್ಲಿ ನಿಂದ್ರದ ಸರ್? ಎಲ್ಲಿ
ಬೇರೆದವ್ರ ಕಡೆ ಯಾಕೆ ಹೋಗುನ್ರಿ? ಒಂದ್ ಸಿಟಿ ರವಿ ಇಲ್ರಿ, ನಾವು ಬೇರೆದವ್ರ ಕಡೆ ಯಾಕೆ ಬರುದು? ಬೇರೆದವ್ರ ಕಡೆ ಯಾಕೆ ಬರುನ್ರಿ? ಮಧ್ಯ ಕಾರ್ಯಕ್ರಮ ಯಾಕೆ ಇರ್ತದ್ರಿ? ಇರೋದು ಬಂದವ್ರಿಗೆ ಬಾಯಪ್ಪ ಚಲೋ ಆಯ್ತಂತ ಅನ್ಕೊಂಡ್ರಿ. ಲಂಬಕ್ಕೆ ಚಲೋ ಹೇಳಾಕತ್ತೀರ ಅಂತ ಹೇಳಿ ಚಲೋ ಹೇಳೋರ ಹೇಳುನ್ರಿ. ಸಂವಿಧಾನ ಬಗ್ಗೆ ಇರೋದಕ್ಕ ಹೇಳ್ತೀರಂದ್ರೆ ಮತ್ತೆ ಇರೋದು ಹೇಳಬೇಕಲ್ರಿ. ಹೇಳಾರ್ದೆ ಹೆಂಗ? ಅದಕ್ಕೆ ಬಂದೇವಿ, ಹೇಳಾತೇವಿ. ಅಯ್ಯೋ ಸರ, ಅದಕ್ಕಿಂತ ಬಂದ ಜಿಲ್ಲೆಯಾಗ ಆಯ್ತು, ಹಾ, ಬೆಂಗಳೂರದಾಗ ಆಯ್ತು, ಎಲ್ಲ ಕಡೆ ಆಯ್ತು. ಇನ್ನ ಕೂತ್ ಕೇಳೋದ್ ಏನ್ ಉಳ್ದದ್ರಿ ಅವ್ರದ? ಕೂತ್ ಕೇಳೋದ್ ಏನ್ ಉಳ್ದದ್ರಿ ಅವ್ರದ? ಏನು ಉಳ್ದಿಲ್ಲ. ಹಾ,
ಮಾತಾಡ್ದಾಗ ಹೇಳ್ರಿ.
ಮಾತಾಡಲ್ರಿ, ಮಾತಾಡಲ್ರಿ. ಕೇಳ ಹೇಳ್ದಾಗ ಕೇಳಲ್ರಿ.
ಬರ್ರಿ ಬರ್ರಿ, ಯಾವ್ದಾರು ಒಂದು
ಆಯ್ತು ಹೇಳ್ರಿ ಸರ್, ನಾವ್ ಇಲ್ಲೇ ನಿಂತು ಹೋತೇವ್ರಿ. ಇಲ್ ಇಲ್ಲೇ ನಿಂತು ಹೋತೇವ್ರಿ ನಾವು, ಇಲ್ಲೇ ನಿಂತು ಹೋತೇವ್ರಿ ನಾವ್. ಹಿಂಗೆ ಹಿಂಗೆ ಹೋಗ್ಬಿಡ್ತೇವ್ರಿ, ಹಿಂಗೆ ಹೋಗ್ತೇವ್ರಿ, ಹಿಂಗೆ ಹೋಗ್ತೇವ್ರಿ, ಹಿಂಗೆ ಹೋಗ್ತೇವ್ರಿ.
ಮಾಡಕ್ ಹೋಗ್ಬೇಡ್ರಿ. ಈಗ ಅವ್ರೊಂದಂದ್ರೆ ನೀವೊಂದಂದ್ರೆ ಕಿರಿಕಿರಿ ಆಗೋದು ಬೇಡ. ನಡ್ರಿ ನಡ್ರಿ. ನೀವು ಕಿರಿಕಿರಿ ಮಾಡ್ರಿ, ನ್ಯಾಯ ಕೇಳೋದು ಹಿಂಗಲ್ಲ ಅದು. ಬನ್ನಿ ಹೇಳ್ತೀನಿ, ಧಿಕ್ಕಾರ ಕೂಗಂಗಿಲ್ಲ ಅಂತ ಹೇಳ್ತೀನಿಲ್ಲ. ಒಬ್ರು ಕಾರ್ಯಕ್ರಮ ನೀವು ಮಾಡುವಾಗ ಯಾರು ಮಾಡಿದ್ರು ಸುಮ್ಮನೆ ಇರ್ತೀರಿ? ಬರ್ರಿ ದಯವಿಟ್ಟು
ಯಾರು ನಾವ್ ಮಾಡುವಾಗ ನಾವ್ ಹೆಂಗ್ ಮಾಡ್ತೇವ್ರಿ? ನಾವ್ ಕಾರ್ಯಕ್ರಮ ಮಾಡಂಗಿಲ್ಲ.
ಬರ್ರಿ ಬರ್ರಿ ಬರ್ರಿ.
ಕಾರ್ಯಕ್ರಮ ಎಲ್ ಮಾಡ್ತೇವ್ರಿ ನಾವ್?
ಕಾರ್ಯಕ್ರಮ ನೀವು ಮಾಡ್ತಿರ್ತೀರಿ, ನೂರ್ ಕಾರ್ಯಕ್ರಮ ನೀವು ಮಾಡ್ತೀರಿ.
ಏ ನಾವ್ ಎಲ್ ಕಾರ್ಯಕ್ರಮ ಮಾಡೋಣ್ರಿ ಸರ?
ಬರ್ರಿ ಹೇಳ್ತೀನಿ,
ನಾವ್ ಕಾರ್ಯಕ್ರಮ ಮಾಡಕ್ಕೆ ನಾವ್ದೇನದ?
ಕಾರ್ಯಕ್ರಮ ಮಾಡ್ತೀರಿ ನೀವು. ಹಂಗ ಒಬ್ರು ಮಾಡೋದು ನಾ ಮಾಡಬಾರ್ದು. ವಿಚಾರ ಭೇದ ಇತ್ತಂದ್ರೆ ವೈಚಾರಿಕವಾಗಿ ಮಾಡ್ಬೇಕದು.
ನೂರ್ ಕಾರ್ಯಕ್ರಮ ನಾವ್ ಎಲ್ ಮಾಡ್ತೇವೆ ಕಾರ್ಯಕ್ರಮ?
ವಿಚಾರ ಭೇದ ವೈಚಾರಿಕವಾಗಿ ಮಾಡ್ಬೇಕು.
ನಾವ್ ಹಿಂಗ ಹೋಗೋಣ ಬಾಟಿಗೆ
ಸಿಟಿ ರವಿ ಬಹಳ ವೈಚಾರಿಕತೆ ಇರುವಂತ ಮನುಷ್ಯ.
ಬರ್ರಿ ಬರ್ರಿ ಬರ್ರಿ.
ಇಲ್ಲ ಸರ್, ಸದನದಾಗ ಒಬ್ಬ ಹೆಣ್ಣು ಮಗಳ ಬಗ್ಗೆ ಮಾತಾಡಾಗ ಅವಾಗ ಸಾರ್ವಜನಿಕವಾಗಿ ಮಾತಾಡಿಲ್ಲವ, ಖುಲ್ಲಾ ಮಾತಾಡೋಣವ.
ಅದ್ರ ಬಗ್ಗೆ ಎಲ್ಲ ಅದ್ರ ಬಗ್ಗೆ ಎಲ್ಲ ಕೇಸ್ ಆಗ್ಯಾವ, ಬರ್ರಿ. ಅದ್ರ ಬಗ್ಗೆ ಕೇಸ್ ಆಗ್ಯಾವ, ಅರೆಸ್ಟ್ ಆಗ್ಯಾರ ಅವರು. ಅದ್ರ ಬಗ್ಗೆ ಕೇಸ್ ಆಗ್ಯಾವ, ಅರೆಸ್ಟ್ ಆಗೈತಿ.
ಅದೇ ಅವ ಮನ್ಯಾಗ ಕೂತು ಮಾತಾಡೋಣ ಸಿಟಿ ರವಿ, ಅದು ಒಳ್ಳೇದೈತಿ, ಸಾರ್ವಜನಿಕವಾಗಿ ಮಾತಾಡಿಲ್ಲ.
ಅದ್ರ ಬಗ್ಗೆ ಕೇಸ್ ಆಗೈತಿ, ಅರೆಸ್ಟ್ ಆಗೈತಿ. ಕೇಳ್ರಿ, ಅದ್ರ ಬಗ್ಗೆ ಕೇಸ್ ಆಗೈತಿ, ಅರೆಸ್ಟ್ ಐತಿ. ಅದ್ರ ಬಗ್ಗೆ ಕೇಸ್ ಆಗೈತಿ, ಅರೆಸ್ಟ್ ಆಗೈತಿ.
ಈಗ ನಾವ್ ಇಲ್ಲಿ ಅವನಿಗೆ ಧಿಕ್ಕಾರ ಹಾಕಕತ್ತಿದ್ದು ಇಲ್ಲ, ನಾವು ಧಿಕ್ಕಾರ ನಾ ಒಂದು ಮಾತಾಡೀವ್ರಿ, ಹೆಣ್ಣು ಮಕ್ಕಳ ವಿರೋಧಿ ಸಿಟಿ
ನೀವು ಅದ್ರ ಮಾತಾಡಕತ್ತಿಲ್ಲ, ನೀವು ಅದ್ರ ಮಾತಾಡಕತ್ತಿಲ್ಲ. ನೀವು ಸಂವಿಧಾನ ಬಗ್ಗೆ ಮಾತಾಡಕತ್ತಿಲ್ಲ ಅಂತ ಹೇಳಕತ್ತೀವಿ.
ಎರಡು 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 ತಪ್ಪಲ್ಲ.
ರವಿಗೆ ಧಿಕ್ಕಾರ ಧಿಕ್ಕಾರ. ಅದೇ ಹೆಣ್ಣು ಮಕ್ಕಳ ವಿರೋಧಿ ಸಿಟಿ ರವಿಗೆ ಧಿಕ್ಕಾರ ಧಿಕ್ಕಾರ.
ಆ ಕಡೆ ನಡ್ರಿ, ದಯವಿಟ್ಟು ನಡ್ರಿ, ಬರ್ರಿ ಬರ್ರಿ.
ಹಂಗೇನ್ ಬಂದಿಲ್ಲ ನಾವು.
ಅವರೆಲ್ಲ ಅಡಿಗೆ ಮನ್ಯಾಗ ಮಾತಾಡ್ರ, ಅಡಿಗೆ ಮನ್ಯಾಗ ಕೂತ್ ಮಾತಾಡ್ರ ಸರ್.
ಹೆಸ್ರಿ
ಸರ್ದೇವಲ್ರಿ ಸರ, ಸರ್ದೇವಲ್ರಿ ಸರ.
ನಾ ಹೇಳಕತ್ತೀನಲ್ರಿ, ಈಗ ನೀವು ಮಾಡಿರಿ, ಯಶಸ್ವಿ ಮಾಡಿರಿ, ಆಯ್ತು. ನಮಗೂ ಸಹಕಾರ ಕೊಡ್ಬೇಕು, ನಮಗೂ ಸಹಕಾರ ಕೊಡ್ಬೇಕು.
ಸರ, ನಿಮ್ಗೂ ಸಹಕಾರ ಸಹಕಾರ ಕೊಡ್ತೇವೆ, ಇಲ್ಲ ಅನ್ನಂಗಿಲ್ಲ ಸರ.
ನೋಡ್ರಿ, ಇದು ನ್ಯೂಸೆನ್ಸ್ ಆಗ್ಬಾರ್ದು. ಇದು ಫಂಕ್ಷನ್ ನ್ಯೂಸೆನ್ಸ್, ನಿಮ್ಮಿಂದ ನ್ಯೂಸೆನ್ಸ್ ಆಗ್ಬಾರ್ದು.
ನಿಮ್ಗೂ ಸಹಕಾರ ಕೊಡ್ತೀವಿ, ಇಲ್ಲ ಅನ್ನಂಗಿಲ್ಲ.
ನೀವು
ಅವ್ರಿಗೆ ಕೇಳ್ತೇವ್ರಿ, ಅವ್ರಿಗೆ ಕೇಳ್ತೇವೆ ಬಂದವ್ರಿಗೆ.
ಯಾರಿಗೆ ಕೇಳ್ತೀರಿ? ಯಾವ್ರಿಗೆ ಅವ್ರಿಗೆ ಕೇಳೋ
ಅವರು ಇಡೀ ಪಬ್ಲಿಕ್ ದಾಗ ಮಾತಾಡ್ಯಾರ ಅವ್ರು. ಏನಂತ ಸಂವಿಧಾನ ತಿದ್ದುಪಡಿ ಮಾಡಕ್ ಬಂದೇವ್ ನಾವು ಅಂತ ಅವರು ಪಬ್ಲಿಕ್ ನಾಗೆ ಹೇಳ್ಯಾರಿಲ್ರಿ ಅವ್ರು.
ಹೋರಿ ಅವ್ರ ಮನೆಗೆ ಹೋಗಿ ಕೇಳ್ರಿ.
ನಾವು ಪಬ್ಲಿಕ್ ನಾಗೆ ಕೇಳಾಕತ್ತೀವಿ, ನಾನ್ ಬೇರೆ ಕೇಳತ್ತೀವ್ರಿ.
ಅಲ್ಲಲ್ಲಿ ನೀವು ನೀವು ಎಲ್ಲಿ ಕೇಳ್ಬೇಕು ಅಲ್ಲಿ ಕೇಳ್ಬೇಕು.
ಅವ್ರು ಅವ್ರು ಪಬ್ಲಿಕ್ ಸರ್, ಅವರು ವೇದಿಕೆದಲ್ಲಿ ಮಾತಾಡ್ಯಾರ.
ಅದಕ್ಕೊಂದು ವೇದಿಕೆ ಐತಿ ಕೇಳಕ್.
ಅವರು ಸಂವಿಧಾನ ತಿದ್ದುಪಡಿ ಮಾಡಕ್ಕೆ ಬಂದೇವ್ ನಾವು ಅಂತ ಇಂಗ್ಲೀಷ್ ಅವ್ರು ಹೇಳ್ಯಾರ.
ಬಂದವರೆಲ್ಲ ದಯವಿಟ್ಟು ಒಳಗ್ ನಡ್ರಿ.
ಅವರು ಸಾರ್ವಜನಿಕ ಪಬ್ಲಿಕ್ ದಾಗೆ ಮಾತಾಡ್ಯಾರ್ರಿ
ಮೇಡಮ
ಇಲ್ಲಿ ನೋಡ್ರಿ, ಆಯ್ತು.
ಮೇಡಮ್.
ಸರ, ನಾವೆಲ್ಲ ಡಿ ಸಿ ಆಫೀಸ್, ತಹಸೀಲ್ದಾರ್ ಆಫೀಸ್ ಎಲ್ಲಾ ಮನೆಯನ್ನು ಕೊಟ್ಟ ಎಲ್ಲಾನು ಮಾಡೇವಿ. ಸಂವಿಧಾನ ವಿರೋಧಿ ಇದ್ದವ್ರು ಬಂದು ಸಂವಿಧಾನ ಬಗ್ಗೆ ಹೇಳ್ತಾರ.
ಸರ್ ನಮಸ್ತೆ ಸರ್.
ಸಂವಿಧಾನ ವಿರೋಧಿ ಇದ್ದವ್ರು ಸಂವಿಧಾನ ಬಗ್ಗೆ ಹೇಳ್ತಾರ ಬಂದು. ಹಾ, ಈಗೆಲ್ಲ ಶಾಲಾ ಕಾಲೇಜ್ ಮಕ್ಕಳೆಲ್ಲ ಇಲ್ಲೇ ಅದಾವ.
ಹ್ಞೂ ಸರ್, ಒಂದು ನಾಲ್ಕು ಹುಡುಗ ಹುಡುಗರು ಎಲ್ಲರೂ ಹೋಗ್ಯಾರ ಸರ್.
ಅವ್ರ ಮ್ಯಾಗ ಏನ್ ಪರಿಣಾಮ ಬೀರ್ತದ? ಒಬ್ರು ರಬ್ಸೊಬ್ರು, ಒಬ್ರು ಚೂಟವ್ರು.
ಹೆಣ್ಮಕ್ಳು ಒಂದು ಎಂಟು ಜನ ಅದಾರ
ಶಾಲಾ ಕಾಲೇಜ್ ಮಕ್ಕಳಿಗೆಲ್ಲ ತಿಳುವಳಿ ಹೇಳಕ್ ಬಂದಾರ. ಹೆಂಗ್ ಹೇಳ್ತಾರ?
ಸರ್. ವಿಡಿಯೋ ಮಾಡಾಕತ್ತಾರ ಸರ್.
ಟಿವಿ ಅವ್ರ ರಗಡ, ಟಿವಿ ಮಾಧ್ಯಮದವ್ರ ರಗಡ್ ನೋಡ್ಯಾರ.
ಏ ನಡ್ರ ಹುಡುಗ್ರ, ನಡ್ರಿ, ಕುತ್ಕೋಬಾರ್ದ್ರಿ, ನಡ್ರಿ.
ವಿರೋಧಿ ಸಿಟಿ ರವಿಗೆ
ಏ ನಡ್ರಿ, ಸಾಕ್ರಿ ಈಗ, ಸಾಕ್ರಿ ಈಗ, ಈಗ ಸಾಕ್. ನಾವು ಫಂಕ್ಷನ್ ಇಲ್ಲಿ ಕೇಳ್ರಿ, ಇಲ್ಲಿ ಫಂಕ್ಷನ್ ಇದೆ, ಫಂಕ್ಷನ್ ಇದೆ, ಇಲ್ಲ ಇಲ್ಲಿ ಫಂಕ್ಷನ್
ಸರ, ನೀವು ಹೊರಗ್ ಬಾ ಅಂದ್ರೆ ಹೊರಗ್ ಬಂದೇವ್, ಹೊರಗ್
ಸರ್, ಹೊರಗ್ ಬಂದೈತೆ ನಾವು.
ಅಲ್ಲಲ್ಲ, ಇಲ್ಲಿ ಕೇ ಇಲ್ಲಿ ಮಾ ಇಲ್ಲಿ ಇದು ಸರಿ ಇಲ್ಲ.
ಬಂದೇವ್ ನಾವು, ಹೊರಗ್ ಬಂದೇವ್ ಸರ.
ನಿಮ್ಮ ಫಂಕ್ಷನ್
ಇಲ್ಲ ಸರ, ಹೊರಗ್ ಬಂದೇವ್ ನಾವು,
ನೀವು ಹೊರಗೆ ಬಾನೆ ಹೊರಗೆ
ಹೊರಗ್ ಬಂದಿದ್ದೀವ್ರಿ
ಹೊರಗ್ ಬಂದೇವ್ ಸರ್, ಹೊರಗ್ ಬಾ ಅಂದ್ರೆ ಹೊರಗ್ ಬಂದೇವ್
ಇಲ್ಲಿ, ನಿಮ್ಮ ಫಂಕ್ಷನ್ದಾಗ ಅವ್ರು ಬಂದು ಹಿಂಗ್ ಮಾಡಿದ್ರೆ ಸರಿ ಅನ್ಸೈತಿ?
ಸರ್. ಇದು ಸರ್, ಇದು ಸಿಟಿ ರವಿ ಅವ್ರ ಫಂಕ್ಷನ್ ಅಲ್ರಿ.
ಇದು ಅವ್ರ ಫಂಕ್ಷನ್ ಅಲ್ಲ.
ಸಿಟಿ ರವಿ ಅವ್ರ ಫಂಕ್ಷನ್ ಅಲ್ಲ.
ಯಾವ್ದೇ ಫಂಕ್ಷನ್ ಇರ್ಲಿ
ನಾವ್ ಸಿಟಿ ರವಿ ಅವ್ರ ಫಂಕ್ಷನ್ ಬಂದಿಲ್ಲ, ಫಂಕ್ಷನ್ ಬಂದಿಲ್ರಿ ಅವರು.
ನಾವು ನ್ಯಾಯ ಕೇಳೋಣ ಬೇಡ,
ಫಂಕ್ಷನ್ ಅಲ್ರಿ ಅದ,
ನೋಡ್ರಿ, ಸಾರ್ವಜನಿಕ ಫಂಕ್ಷನ್ ಐತಿ, ಸಾರ್ವಜನಿಕ ಫಂಕ್ಷನ್ ಐತಿ.
ನೋಡ್ರಿ.
ಹಾ, ಬಾಬಾ ಸಾಹೇಬ್ ಬಗ್ಗೆ ಏನ್ ಹೇಳ್ತಾರ?
ಹಾ, ಸಿಟಿ ರವಿ ಅವ್ರದಲ್ಲ, ಸಿಟಿ ರವಿ ಅವ್ರದಲ್ಲ ಫಂಕ್ಷನ್.
ಬಾಬಾ ಸಾಹೇಬ್ರ ಬಗ್ಗೆ ಒಬ್ರು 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 ಮಾಡ್ತಾರ.
ಹಾ ನೀವು
ಪ್ರತಿಯೊಬ್ರು ತಳಗಿನಿಂದ ಮ್ಯಾಗೆ ತನ ಸಂವಿಧಾನ ಚೇಂಜ್ ಮಾಡಕ್ ಬರ್ತೀವಿ ಅಂತ ಒಬ್ರು ಹೇಳ್ತಾರ.
ಇದು ಇಲ್ಲಿ ಕೇಳ್ರಿ, ಅದು ವೇದಿಕೆ ಅಲ್ರಿ ಇದು.
ಒಬ್ರು ಬಾಬಾ ಸಾಹೇಬ್ರು ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಹೇಳ್ಬೇಡ ಅಂತ ಒಬ್ರು ಹೇಳ್ತಾರ.
ನಿರ್ಮಲರ, ನಾವು ಅದು ಆ ವೇದಿಕೆ ಇಲ್ಲಿ
ಹಾ,
ಅಲ್ಲೇ ಮಾತಾಡೋ
ನೋಡ್ರಿ
ಸ್ಟೇಜ್ ಮ್ಯಾಗ ಹೋಗಿಲ್ಲ ಅಲ್ರಿ ನಾವ್ ಇನ್ನ ಸ್ಟೇಜ್ ಮ್ಯಾಗ ಹೋಗಿಲ್ಲ
ಹೋಗಿಲ್ಲ. ಹಾಕ್ತೀನಿ ನೋಡು.
ಮೇಡಮ. ಸಿ ಟಿ ರವಿ ಅವ್ರು ಎಲ್ಲಿ ಬರ್ತಾರ ಅಲ್ಲಿ ಮಾಡೋರೇ ನಾವು, ಎಲ್ಲಿ ಬರ್ತಾರ ಅಲ್ಲಿ ಮಾಡೋರೇ ನಾವು. ನಮ್ಮದಲ್ರಿ ಅದ.
ನಡ್ರಿ ನೀವು ಅಲ್ಲಿ ಆ ಕಡೆ ನಡ್ರಿ. ಅದು ನಡ್ರಿ ದಯವಿಟ್ಟು ಮೇಡಮ್,
ಈಗ ಬಂದೇವಲ್ರಿ ಸರ್. ಇದು ರೋಡ್ ಅಲ್ಲ, ಇದು ರೋಡ್ ಮ್ಯಾಗ ನಿಂದ್ರಲ್ಲ ಅದು ಅಧಿಕಾರ ಇಲ್ಲ. ಧಿಕ್ಕಾರ ಧಿಕ್ಕಾರ, ಸಂವಿಧಾನ ವಿರೋಧಿಗೆ ಧಿಕ್ಕಾರ, ಸಿಟಿ ರವಿಗೆ ಧಿಕ್ಕಾರ, ಸದನದಾಗ ಹೆಣ್ಮಕ್ಳ ಅವಮಾನ ಮಾಡಿದ ಸಿಟಿ ರವಿ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ, ಸಿಟಿ ರವಿಗೆ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ.
ನಡ್ರಿ.
ಇಲ್ಲ, ಫಂಕ್ಷನ್ ಫಂಕ್ಷನ್ ಬ್ಯಾಂಕ್ನವರು ಇಲ್ಲ ಇಲ್ಲ ಮೇಡಮ್, ನಾ ಏನ್ ಹೇಳತ್ತೀನಿ ಸರ ಸರ ನಾ ಏನ್ ಹೇಳತ್ತೀನಿ ಕೇಳ್ರಿ ಮೊದಲ.
ಫಂಕ್ಷನ್ ನೀವು ನೋಡ್ರಿ, ಇಲ್ಲಿ ಕೇಳ್ರಿ, ನಿಮ್ಮ ಮನ್ಯಾಗ ಫಂಕ್ಷನ್, ನಿಮ್ಮ ಮನ್ಯಾಗ ಬಂದು ಫಂಕ್ಷನ್
ಮ್ಯಾಗ ಕೂತು ಇಲ್ಲ, ಮ್ಯಾಗ ಕೂತು ಇರೋದು ಮಾತಾಡ್ತಾರ, ಇವ್ರು ಬಂದು ಸಂವಿಧಾನ ಬಗ್ಗೆ ಮಾತಾಡ್ತಾರ. ಮ್ಯಾಗಿನವ್ರು ಏನ್ ಮಾತಾಡ್ತಾರ ಅದ್ರ ಇರೋದು ಮಾತಾಡ್ತಾರ, ಇವ್ರು ಬಂದು ಏನ್ ಮಾತಾಡ್ತಾರ ಅದ್ರ ಬಗ್ಗೆ ಮಾತಾಡ್ತಾರ. ಏನ್ ಮಾತಾಡ್ತಾರ? ಹಾ, ಹೆಣ್ಮಕ್ಳ ಬಗ್ಗೆ ಕೆಟ್ಟ ಶಬ್ದ ಇರೋದು ಮಾಡಿ ಮತ್ತು ಅದನ್ನು ಮಾಡಿ.
ನಮ್ಮ ಮುಂದೆ ಈಗ ಆಯ್ತು, ಹೊರಗಿರಿ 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 ಹೊರಗಿ ಹೊರಗಿರಿ.
ಹಾ, ಅಮಿತ್ ಶಾ ಅವ್ರು ಏನ್ ಮಾತಾಡ್ತಾರ? ಇರೋದು ಮಾತಾಡ್ತಾರ. ಇವ್ರು ಬಂದು ಸಂವಿಧಾನ ಬಗ್ಗೆ ಮಾತಾಡ್ತಾರ.
ಸರ ಸರ ಕಾರ್ಯಕ್ರಮದ ನಾವು ಇಲ್ಲ, ಕಾರ್ಯಕ್ರಮದ ಕಾರ್ಯಕ್ರಮ ನಾವು ಅಡ್ಡಿ ಮಾಡೋದಿಲ್ಲ, ನಾವು ಅಡ್ಡಿ ಮಾಡೋದಿಲ್ಲ ಸರ್,
ಕಾರ್ಯಕ್ರಮದ ನಾವು ಇಲ್ಲ ಅನ್ನೋದಿಲ್ಲ. ಏನ್ ಕಾರ್ಯಕ್ರಮ?
ಮತ್ತೆ ಅಡ್ಡಿ ಮಾಡೋದಿಲ್ಲ ಸರ್.
ಏನ್ ಕಾರ್ಯಕ್ರಮ?
ನಾವು ಅಡ್ಡಿ ಮಾಡೋದಿಲ್ಲ, ನಾವು ಪ್ರೊಟೆಸ್ಟ್ ಮಾಡತ್ತೀವಿ, ನಾವು ಪ್ರೊಟೆಸ್ಟ್
ಮ್ಯಾಗ ಕೂತು ಬೈಯೋದು, ಇಲ್ಲಿ ಸಂವಿಧಾನ ಬಗ್ಗೆ ಭಾಷಣ ಯಾಕೆ ಬರ್ತಾರ್ರಿ?
ನಾವು ಪ್ರೊಟೆಸ್ಟ್ ಮಾಡತ್ತೀವ್ರಿ, ಪ್ರೊಟೆಸ್ಟ್ ಮಾಡ್ತೀವಿ.
ಆಯ್ತು, ಹೊರಗಿರಿ ಹೊರಗಿರಿ ಹೊರಗೆ ಹೊರಗೆ ಹೊರಗೆ
ಹಾ,
ಇಲ್ಲ, ಹೊರಗೆ ಹಾಕ್ರಿ, ಇಲ್ಲ ಮಾಡ್ತೇವೆ ನಾವು. ಹೊರಗೆ ಯಾಕ ಇಲ್ಲ ಮಾಡ್ತೇವೆ, ಅದ್ರಾಗ ಏನದ?
ಮಾಡ್ರಿ, ಅಲ್ಲಿ ಅಲ್ಲಿ ಮಾಡ್ರಿ, ನಡ್ರಿ ಅಲ್ಲಿ
ಇಲ್ಲಿ ಬಂದ್ ಮಾತಾಡ್ಲಲ್ರಿ. ಆ ಮ್ಯಾಗ ಅಮಿತ್ ಶಾ ಇರೋದು ಹೇಳ್ತಾನೆ, ಇವ್ರು ಸಂವಿಧಾನ ಹೇಳ್ತಾರ.
ನಡ್ರಿ ಮೇಡಮ್. ಆಯ್ತು ಆಯ್ತು.
ಸಂವಿಧಾನ ಬಗ್ಗೆ ಹೇಳಿಕೆ ಕೊಡಕ್ ಬರ್ತಾನ?
ಇಲ್ಲ ಮೇಡಮ್, ಇಲ್ಲ, ಇಲ್ಲೇ ವೇಟ್ ಮಾಡ್ತೀವಿ.
ಸಂವಿಧಾನ ಬಗ್ಗೆ ಮಾತಾಡ್ತಾನ?
ಏ ಇಲ್ಲ ಮೇಡಮ್,
ಮೇಡಮ್, ನಾವು ಫಂಕ್ಷನ್ ಅಡ್ಡಿ ಮಾಡೋದಿಲ್ಲ.
ಹಾ,
ಇಲ್ಲ ಇಲ್ಲ ಇಲ್ಲ, ಹೊರಗೆ ಹೊರಗೆ ಬಿಟ್ಲ ಅಲ್ಲಿ ಹೊರಗೆ
ಮೇಡಮ್
ಹೊರಗೆ ಯಾಕೆ? ಇಲ್ಲೇ ಇರ್ತೇವಲ್ರಿ, ಇಲ್ಲೇ ಇರ್ತೇವ್ರಿ ಮೇಡಮ್, ಇಲ್ಲೇ ನಿಂದಿರ್ತೇವೆ, ಇಲ್ಲೇ ನಿಂದಿರ್ತೇವೆ.
ಅಲ್ಲಿ ಅಲ್ಲಿರಿ, ಅಲ್ಲಿ ನಾ ಹೇಳ್ತೀನಿ, ಅಲ್ಲಿ
ನಮಗ ಸಂವಿಧಾನ ಏನದ ಬ್ಯಾನ್ ಅನ್ನೋದು ಗೊತ್ತದ್ರಿ. ಸಂವಿಧಾನ ಬಗ್ಗೆ ಮಾತಾಡ್ತಾನ, ಮತ್ ಸಂವಿಧಾನ ಬಗ್ಗೆ ಇಲ್ಲಿ ಹೇಳಕ್ ಬರ್ತಾನ. ಸಂವಿಧಾನ ಏನ್ ನೋವದ ನಮಗ್ ಗೊತ್ತದ.
ನೋಡ್ರಿ,
ಬಿಜೆಪಿ ಅವರು ಪ್ರತಿ ಸಲ ಹೇಳಿಕೆ ಉಲ್ಟಾನೇ ಕೊಡ್ತಾರ. ಉಲ್ಟಾ ಕೊಟ್ಟು ಸಂವಿಧಾನ ಬಗ್ಗೆ ಏನ್ ಹೇಳಿಕೆ ಹೇಳ್ತಾನೆ? ಸಂವಿಧಾನ ಬಗ್ಗೆ ಏನ್ ಮಾತಾಡ್ತಾನೆ? ಬಿಜೆಪಿ ಅವ್ರು ಪ್ರತಿ ಒಂದ್ಸಲ ಸಂವಿಧಾನ ಚೇಂಜ್ ಮಾಡಕ್ ಬಂದಿವ ಅಂತ ಒಬ್ಬ ಹೇಳ್ತಾರ, ಒಬ್ಬ ಅಂಬೇಡ್ಕರ್ ಬಗ್ಗೆ ಭಾಷಣ ಕೊಡ್ತಾರ.
ಆಯ್ತು ರೀ, ಈಗ ಫಂಕ್ಷನ್ ಇದೆ ರೀ, ಈಗ ಫಂಕ್ಷನ್ ಇದೆ, ಅಲ್ಲಿರ್ರಿ ನೀವು, ಇಲ್ಲಿ ಅಲ್ಲಿರ್ರಿ ಮೇಡಮ್, ದಯವಿಟ್ಟು ನಡ್ರಿ, ದಯವಿಟ್ಟು ನಡ್ಬೇಕು.
ಏನ್ ಹೇಳ್ತಾನೆ ಇವ? ಇಲ್ಲಿ ಸಂವಿಧಾನ ಬಗ್ಗೆ ನಾವು ಬಂದ್ವಿ. ಏನ್ ಸಂವಿಧಾನ ಭಾಷಣ ಮಾಡ್ತಾನಿವ? ಸಂವಿಧಾನ ಭಾಷಣ ಏನ್ ಮಾಡ್ತಾನಿವ? ನಾವ್ ಇಲ್ಲೇ ಮಾಡ್ತೇವ್ರಿ ಸರ್, ಇಲ್ಲ ಇಲ್ಲೇ ಮಾಡ್ತೇವ್ ನಾವು.
ಆಯ್ತು ನಡ್ರಿ, ಅಲ್ಲಿ ಮುಂದೆ ಅಲ್ಲಿ ನಡ್ರಿ. ಏ ಇಲ್ಲ ಇಲ್ಲ ಬ್ಯಾಡ್ರಿ,
ಅವ್ರಿ ಇಲ್ಲ ಹೇಳವ ಏನ್ ಸಂವಿಧಾನ ಬಗ್ಗೆ ಹೇಳ್ತಾನ?
ನಾವು ಅಡ್ಡಿ ಮಾಡೋದಿಲ್ಲ,
ಅಡ್ಡಿ ಮಾಡೋದು ಅವಶ್ಯ, ಅಡ್ಡಿ ಮಾಡ್ತೀರ ಅಂತ ಹೇಳುದಿಲ್ಲ, ಅವರು ಜನ ಇರ್ತಾರ.
ನಾವ್ ಹೇಳತ್ತೇವಲ್ಲ ಸರ್, ಪ್ರೊಟೆಸ್ಟ್ ಮಾಡತ್ತೀವಿ, ಜಗಳ ಇಲ್ಲ ಸರ್, ಜಗಳ ಇಲ್ಲ.
ಇಲ್ಲಿ ಕೇಳ್ರಿ, ಪ್ರೊಟೆಸ್ಟ್ ಇಲ್ಲಿ ಮಾಡೋ ಅವಶ್ಯಕತೆ ಇಲ್ಲ. ನಿಮ್ protest ಇಲ್ಲಿ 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 ಪ್ರೊಟೆಸ್ಟ್ ಮಾಡೋ ಜಾಗ ಇಲ್ಲ ಇದು, ನೀವು ಜಾಗ ಇಲ್ಲ, ಅದೋ ಪ್ಲೇಸ್ ಇದೆ.
We are not Congress, we are not B J P. ಹಾ, ಹೇಳತ್ತೀನಿ.
ಡಿ ಸಿ ಮುಂದೆ ಹಾಕ್ರಿ, ಡಿ ಸಿ ಆಫೀಸ್ಗೆ ಯಾಕೆ ಹೋಗುನು? ಡಿ ಸಿ
ಏ ಇಲ್ಲಿ
ಸಿ
ಆಫೀಸ್ಗೆ ಯಾಕೆ
ಇದು ಇಲ್ಲಿ ಕೇಳ್ರಿ
ಟಿ ರವಿ ಅವರು ಡಿ ಸಿ ಆಫೀಸಿಗೆ ಬಂದ್ರ ಡಿ ಸಿ ಆಫೀಸ್
ಡಿ ಸಿ ಆಫೀಸ್ಗೆ ಯಾಕೆ ಹೋಗುನು?
ನೀವು, ಅಲ್ಲಿ ಇಲ್ಲಿ ಪ್ರೊಟೆಸ್ಟ್ ಮಾಡೋ ಪ್ಲೇಸ್ ಅಲ್ಲದು.
ಮುಂದೆ ಮಾಡ್ತೀವಿ. ಹಾ, ಸಿ ಟಿ ರವಿ ಅವರು ಇಲ್ಲಿ ಬಂದಾರಲ್ಲ, ನಾವ್ ಇಲ್ಲೇ ಮಾಡ್ಬೇಕಾಗ್ತದೆ.
ಹಾ,
ಇಲ್ಲಿ ಕೇಳ್ರಿ, ಇಲ್ಲಿ ಕೇಳ್ರಿ ಇಲ್ಲಿ.
ಹಾ, ಡಿ ಸಿ ಆಫೀಸ್ C T Ravi ಬಂದಿದ್ರು, ಅಲ್ಲೇ ಮಾಡ್ತೀವಿ.
ಸಿ ಟಿ ರವಿ ಅವ್ರು ಎಲ್ಲಿ ಬರ್ತಾರೆ? ಸಂವಿಧಾನ ಬಗ್ಗೆ ಹೇಳಿಕೆ ಕೊಡಾಕ ಇಲ್ಲಿ ಬಂದಾರ. ಸಂವಿಧಾನ ಬಗ್ಗೆ ಹೇಳಿಕೆ ಕೊಡಾಕ ಬಂದು ನಮ್ಗೆ ನೋವು ಆಗೋದೇ ಒಂದಿಟ್ಟು. ಒಬ್ರು ಬೈಯೋದು, ಒಬ್ರು ರಮ್ಸುದು, ಒಬ್ರು ಚೂಟೋದು, ಒಬ್ರು ರಮಸ್ಲಾಕ್ ಬರೋದು, ಹಿಂಗ್ ಮಾಡೋಣ ನಮಗೆ ಸಿಟ್ಟು ಬರೋದೇ.
ಆಯ್ತು ಆಯ್ತು,
ಸಂವಿಧಾನ ಬಗ್ಗೆ ಮಾತಾಡಕ್ ಬಂದಾರಂತೆ ನಾವು ಬಂದಿದ್ದು. ಹಾ, ಕಾರ್ಯಕ್ರಮ ಮಾಡ್ರಿ, ನಾ ಅಂತೇವಿ ಕಾರ್ಯಕ್ರಮ ಮಾಡ್ರಲ್ಲ.
ನಡ್ರಿ ನಡ್ರಿ. ಏ ನಿರ್ಬೇಡ ನಡ್ರಿ, ನಾ ಹೇಳಕತ್ತಿದ್ದಿಲ್ಲ ಸುಮ್ಮನೆ ನ್ಯೂಸ್.
ಹಾ,
ನಡ್ರಿ ನಡ್ರಿ, ಹೊರಗೆ ಮಾತಾಡ್ರಿ.
ಧಿಕ್ಕಾರ ಧಿಕ್ಕಾರ.